ನಮಸ್ಕಾರ, ಅಖಾಡ ಬಿಗ್ ಫೈಟ್ಗೆ ಸ್ವಾಗತ. ನಾನು ಪ್ರಭು ಹಾದಿಮನಿ. ನಾಳೆಯಿಂದ ರಾಜ್ಯಾದ್ಯಂತ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಶುರುವಾಗ್ತಾ ಇದೆ. ಬಹಳ ವಿರೋಧದ ಮಧ್ಯೆ, ಗೊಂದಲದ ಮಧ್ಯೆ, ಭಿನ್ನಾಭಿಪ್ರಾಯಗಳ ಮಧ್ಯೆ ಕೂಡ ರಾಜ್ಯ ಸರ್ಕಾರ ಈ ಮಹತ್ವದ ತೀರ್ಮಾನವನ್ನು ಕೈಗೊಂಡಿದೆ. ನಾಳೆ ಎಲ್ಲರ ಮನೆ ಮನೆಗೂ ಬರ್ತಾರೆ, ನಿಮ್ಮ ಮಾಹಿತಿನ ಕಲೆ ಹಾಕ್ತಾರೆ. 60 ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡಬೇಕಾಗುತ್ತೆ. ಅದು ಅಪ್ಲಿಕೇಶನ್ ಮೂಲಕ ಇರುತ್ತೆ, ಅಂದರೆ ಎಲ್ಲವೂ ಕೂಡ ಡಿಜಿಟಲ್ ಮಯವಾಗಿರುತ್ತೆ. ಇದರಲ್ಲಿ ಯಾವುದೇ ಗೊಂದಲಗಳಿಲ್ಲ. ಆದರೆ ಈಗ ಬಂದಿರೋದು ಕ್ರಿಶ್ಚಿಯನ್ ಧರ್ಮದಲ್ಲಿ ಹಿಂದೂ ಜಾತಿಗಳನ್ನು ಸೇರಿಸಿದ್ರು, ಬಹಳ ವಿರೋಧಕ್ಕೆ ಕಾರಣ ಆಯಿತು. ಅಂದರೆ ಇದು ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವಂತಹ ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ ಅಂತೇಳಿ ಅದಕ್ಕೂ ಕೂಡ ಈಗ ಕ್ಲಾರಿಟಿ ಸಿಕ್ಕಿದೆ. 33 ಆ ಕ್ರಿಶ್ಚಿಯನ್ ಧರ್ಮದ ಜೊತೆಗೆ ಏನು ಸೇರಿಸಿದ್ರಲ್ವ ಅದೆಲ್ಲವನ್ನು ಕೂಡ ಕೈ ಬಿಟ್ಟಿದ್ದಾರೆ. ಒಟ್ಟು 1561 ಜಾತಿಗಳಿದಾವೆ, ಅದರಲ್ಲಿ ಈಗ 33 ಕೈ ಬಿಟ್ಟಿದ್ದಾರೆ. ಬಟ್ ಈಗ ರಾಜ್ಯ ಸರ್ಕಾರ ಮಾಡೋಕ್ ಹೊರಟಿರೋದೇನು? ಈ ಒಂದು ಸಮೀಕ್ಷೆ ಮೇಲೆ ಏನ್ರಿ ಮಾಡುತ್ತೆ ಸರ್ಕಾರ ಅಂತ ಬಿಜೆಪಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾರಿಗೆ ಲಾಭ, ಯಾರಿಗೆ ನಷ್ಟ ಇದರಿಂದ? ಸಿದ್ದರಾಮಯ್ಯನವರು ಕುರ್ಚಿ ಉಳಿಸ್ಕೊಳ್ಳೋಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ, ಅಥವಾ ಅವರು ಸಾಮಾಜಿಕ ಹಿನ್ನೆಲೆಯಿಂದ, ಅಂದ್ರೆ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಿಂದ ಬಂದಂಥವ್ರು, ಹಾಗಾಗಿ ತುಳಿತಕ್ಕೊಳಗಾದಂಥವ್ರು ಅಥವಾ ದುರ್ಬಲರೇನಿದ್ದಾರೆ ಅಂಥವ್ರಿಗೆ ಅವಕಾಶವನ್ನು ಮಾಡಿಕೊಡ್ಲಿಕ್ಕೆ ಅಥವಾ ಅವ್ರಿಗೆ ಸೌಲಭ್ಯಗಳನ್ನು ಕೊಡಲಿಕ್ಕೆ ಅವ್ರನ್ನ ಮೇಲೆತ್ತುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರಾ ಈ ಮೂಲಕ ಅನ್ನೋದು ಸಹಜವಾಗಿ ಅವರ ಸಮರ್ಥನೆಗಳಾಗಿದೆ. ಬೆಂಗಳೂರಲ್ಲಿ ವಿಳಂಬ ಆಗುವಂಥ ಸಾಧ್ಯತೆಗಳಿದ್ದಾವೆ, ಯಾಕಂದರೆ ಇನ್ನೂ ತರಬೇತಿ ಪೂರ್ಣಗೊಳ್ಳಬೇಕು. ಆದರೂ ಕೂಡ ಬೇರೆ ಬೇರೆ ಜಿಲ್ಲೆಗಳಿಗೆ ಈಗ ಎಲ್ಲ ಟೀಮ್ಗಳು ಹೋಗಿದ್ದಾವೆ, ಶಿಕ್ಷಕರನ್ನ ಬಳಸ್ಕೊಳ್ತಿದ್ದಾರೆ, ಸುಮಾರು 1.5 ಲಕ್ಷ ಶಿಕ್ಷಕರು. ಹಾಗಾದರೆ ಇದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆನ ಮಾಡೋಣ ನಾವು. ಯಾರಿಗೆ ಲಾಭ, ಯಾರಿಗೆ ನಷ್ಟ, ರಾಜಕೀಯವಾಗಿ ಇದನ್ನು ಹೇಗೆ ನೋಡ್ಬೋದು ಅಂತೇಳಿ ಇದರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಅತಿಥಿಗಳಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಮೊದಲನೇದಾಗಿ ಬಿಜೆಪಿ ವಕ್ತಾರೆ ಆಗಿರುವಂತಹ ಕಾಂತಿ ಶೆಟ್ಟಿ ಅವರು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
congress ವಕ್ತಾರ ಆಗಿರುವಂತಹ ದರ್ಶನ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಓಕೆ, ಇದು ಕಾನ್ಸೆಪ್ಟು ಚೆನ್ನಾಗಿದೆ, ಸರ್ಕಾರದ ಉದ್ದೇಶ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ. ಆದರೆ ಆತುರಾತುರವಾಗಿ ಅರ್ಜೆಂಟಲ್ಲಿ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇನ್ನೂ ತರಬೇತಿನೇ ಕಂಪ್ಲೀಟ್ ಆಗಿಲ್ಲ. ಬೆಂಗಳೂರಲ್ಲಿ ಇನ್ನೊಂದು 3-4 ದಿನ ಆಗಲ್ವಂತೆ.
ನೋಡಿ, ಇದೊಂದು ಕ್ರಾಂತಿಕಾರಿಕ ನಡೆಯನ್ನು, ಐತಿಹಾಸಿಕ ನಡೆಯನ್ನು ಯಾವ ರೀತಿ ನಾಳೆಯಿಂದ ದಸರಾ ಹಬ್ಬ ಶುರುವಾಗ್ತದೆ, ಹಾಗೆಯೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಮ್ಮ ಹಕ್ಕುಗಳ ಹಬ್ಬ ನಾಳೆಯಿಂದ ಶುರುವಾಗ್ತಾ ಇದೆ. ಅದಕ್ಕೆ ನಾಡಿನ ಸಮಸ್ತ ಜನರು, ಇದು ನಿಮ್ಮ ಬದುಕಿಗಾಗಿ, ನಿಮ್ಮ ಮುಂದಿನ ಪೀಳಿಗೆಗಾಗಿ ರಾಜ್ಯ ಸರ್ಕಾರ ಇಟ್ಟಿರ್ತಕ್ಕಂಥ ದಿಟ್ಟ ಹೆಜ್ಜೆ, ಎಲ್ಲರೂ ಇದರಲ್ಲಿ ಭಾಗಿಯಾಗಬೇಕು.
ಬಹಳ ಮುಖ್ಯವಾಗಿ ಬೆಂಗಳೂರಲ್ಲಿ 3 ದಿನ ಅಂತ ಎಕ್ಸ್ಟೆಂಡ್ ಆಗಿ ಹೇಳಿದ್ದಾರೆ. ಅದು ಮೇ ಬಿ ನೆಕ್ಸ್ಟ್ 3 ಡೇಸ್ ಅವರು ಎಕ್ಸ್ಟ್ರಾ ತೊಗೊಬೋದೇನೋ, ಮುಂದಿಂದು ನಡೆ ನನಗೆ ಗೊತ್ತಿಲ್ಲ ಸರ್. ಭಾಳ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಇಷ್ಟು ಬೇಗನಾ, ಇಷ್ಟು ಬೇಗ ಆಗುತ್ತಾ ಅಂತ. ನೋಡಿ sir, definitely we will set one record, we will create one record. ನನಗೆ ಬಹಳ ಮುಖ್ಯವಾಗಿ ಇವತ್ತು ನಾಳೆಯಿಂದ ಭಾಗಿಯಾಗ್ತಾ ಇರ್ತಕ್ಕಂಥ ಆ ಎಲ್ಲ ಶಿಕ್ಷಕರು, ಅವರು ನಿಜವಾಗ್ಲೂ ದೇಶ ಸೇವೆ ಮಾಡಲಿಕ್ಕೆ ಹೊರಟಿರ್ತಕ್ಕಂಥವ್ರು. ಯಾಕೆಂದರೆ ಅವ್ರ ಮನೆಯಲ್ಲೂ ಹಬ್ಬಗಳಿದ್ದಾವೆ. ಆದರೆ ನಾವು ಇಲ್ಲಿ ಮಕ್ಕಳ ಭವಿಷ್ಯವನ್ನು ನೋಡಬೇಕಾಗ್ತದೆ. ಶಿಕ್ಷಕರೇ ಇದನ್ನು ಮಾಡೋದಂತಂದರೆ ಅವರಿಗೆ ಅಷ್ಟೇ ತಾಳ್ಮೆನೂ ಇರುತ್ತೆ, ಜ್ಞಾನನೂ ಇರುತ್ತೆ, ತಿಳುವಳಿಕೆನೂ ಇರುತ್ತೆ ಪ್ರತಿ ಮನೆಗೆ. ಯಾಕೆಂದರೆ ನಾನು ಕೆಲವೊಂದು ಉದಾಹರಣೆ ಕೊಡಬೇಕಂತಂದರೆ ಸಾಕ್ಷರತಾ ಆಂದೋಲನ ಅಂತ ಮಾಡಿದರು ಇದೇ ಟೀಚರ್ಗಳು, ವಯಸ್ಕರ ಶಿಕ್ಷಣ ಅಂತ ಮಾಡಿದರು, ಅಥವಾ ಕೆಲವೊಂದು ಕಾರ್ಯಕ್ರಮಗಳಿಗೆ ನಾವು ಹೆಚ್ಚಾಗಿ ಶಿಕ್ಷಕರನ್ನ ಬಳಸ್ಕೊಂಡಿರ್ತಕ್ಕಂಥ ಹಲವು ನಿದರ್ಶನ ಇದೆ. ಒಟ್ಟು 1,75,000 ಜನ ಒಟ್ಟು 15 ದಿನಗಳ ಕಾಲಮಿತಿಯಲ್ಲಿ ಈ ಒಂದು ಐತಿಹಾಸಿಕ ಏನು ಗಣತಿ ಆಗ್ತದೆ, ಸಮೀಕ್ಷೆ ಆಗ್ತದೆ, ಎಲ್ಲರೂ ಇದರಲ್ಲಿ ಪಾಲ್ಗೊಳ್ಬೇಕು. ಒಟ್ಟು 60 ಪ್ರಶ್ನೆಗಳನ್ನು ಇದರಲ್ಲಿ ಇಡಲಾಗಿದೆ. ನಿಮ್ಮ ಏನು ಕುಟುಂಬದವರಲ್ಲಿ ಅದರಲ್ಲಿ ಬಹಳ ಮುಖ್ಯವಾಗಿ BJPಯವರು ಹೇಳೋರು ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ಬಿಟ್ಟು.
ಅಲ್ಲ, ಜನ ಹಬ್ಬ ಮಾಡ್ಬೇಕಾ, ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಾ ಕುತ್ಕೋಬೇಕಂತ ಹಬ್ಬದ ಸಮಯದಲ್ಲಿ ಕೇಳ್ತಾ ಇರೋದು.
ಸರ್ ನೋಡಿ, ಈಗ ಒಂದು ಟೀಚರ್ಗಳು ನಮಗೆ ಅವೈಲೇಬಲ್ ಇರ್ತಕ್ಕಂಥದ್ದು ಈ ಒಂದು ದಸರಾ ಹಬ್ಬದ ರಜೆ ಸಿಕ್ಕಿರ್ತಕ್ಕಂಥ ಸಂದರ್ಭ ಸರ್.
ಅಲ್ಲ, ರಜೆನೆ ಕಿತ್ಕೊಂಡ್ಬಿಟ್ರಿ ಪಾಪ ಅವ್ರದ್ದು, ಶಿಕ್ಷಕರದು ರಜೆದು ಬೇರೆ ದಿನ ಮಾಡ್ಬೋದಾಗಿತ್ತು.
ಒಂದು ನಿಮಿಷ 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 ಒಂದು ನಿಮಿಷ.
ಅಲ್ಲ, ಅವ್ರು ಪಾಪ ಹೇಳ್ತಿರೋದು ನಮಗೆ.
ಶಿಕ್ಷಕರಿಗೆ 20,000 ಗೌರವಧನವನ್ನು ನಾವು ಕೊಡ್ತಾ ಇದ್ದೀವಿ ಸರ್ ಈ ಒಂದು 15 ದಿನದಲ್ಲಿ. ಅದು ನಮ್ಮ ಕರ್ತವ್ಯ. ಅವರು ಸರ್ಕಾರಕ್ಕೆ ಒಂದು ಸೇವೆ ಮಾಡ್ತಾರೆ.
ಒಳ್ಳೇದದು.
ನಾನು ಏನಂತ ಹೇಳಿದೆ, ಅವರು ದೇಶ ಸೇವೆ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಉದಾಹರಣೆ, ಇವಾಗ ಸೈನಿಕರು ಹಬ್ಬಗಳನ್ನ ಅಲ್ಲೇ ಮಾಡ್ತಾರೆ ಸರ್. ಆ ಒಂದು ಗೌರವನ ನಾನು ಅವ್ರ ಶಿಕ್ಷಕರಿಗೆ ಯಾಕೆ ಕೊಟ್ಟೆ ಅಂತಂದರೆ, yes, they are working for our nation, future ನೇಷನ್ಗೋಸ್ಕರ ಅವರು, ಫ್ಯೂಚರ್ ಕರ್ನಾಟಕಕ್ಕೋಸ್ಕರ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಹ್ಯಾಟ್ಸಪ್ ಹೇಳ್ತಾ ಇವತ್ತು ಸರ್, ಒಬ್ಬರು ಮನೆಯಲ್ಲಿ ಮ್ಯಾಕ್ಸಿಮಮ್ ಅಂದರೆ 15ರಿಂದ 20 ನಿಮಿಷ ಸರ್.
ಓಕೆ.
15ರಿಂದ 20 ನಿಮಿಷ. 20 ನಾವೇನು 19 ದಿನಗಳ ಈ ಹಬ್ಬದ ಇದನ್ನೇ ಕಿತ್ಕೊಳ್ತಾ ಇಲ್ಲ. ಓನ್ಲಿ 15 to 20 minute ನಿಮ್ಮ ಭವಿಷ್ಯಕ್ಕೋಸ್ಕರ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಿಮ್ಮ ಫ್ಯೂಚರ್ಗೋಸ್ಕರ ನೀವು ಬಂದವ್ರಿಗೆ ಮಾತಾಡಿಸಿ ಅವ್ರು ಏನು ಪ್ರಶ್ನೆಗಳನ್ನ ಕೇಳ್ತಾರೆ ಉತ್ತರಿಸಬೇಕು. ಮತ್ತು ಇದೊಂದು ಖಂಡಿತವಾಗ್ಲೂ ಹಿಂದೆ ನಾವು ಸಾಕ್ಷರತಾ ಆಂದೋಲನ
ಅಲ್ಲ, ನಿಮ್ಮ ಪ್ರಕಾರ ಈ ಸಮೀಕ್ಷೆಯಿಂದ ಭವಿಷ್ಯ ಉಜ್ವಲವಾಗ್ಬಿಡುತ್ತೆ, ಅವ್ರ ಜೀವನದಲ್ಲಿ ಬೆಳಕು ಬಂದ್ಬಿಡುತ್ತೆ, ಹಾಗಾದ್ರೆ ಎಲ್ಲ ಬದಲಾವಣೆ ಆಗ್ಬಿಡುತ್ತೆ ನಿಮ್ಮ ಪ್ರಕಾರ?
100ಕ್ಕೆ 100 ಆಗುತ್ತೆ ಸರ್. ನಾವು ಆಲ್ರೆಡಿ ಕರ್ನಾಟಕದಿಂದ OBC ಸಮಾವೇಶವನ್ನು ಶುರು ಮಾಡಿದ್ವಿ. ನಮ್ಮ ಉದ್ದೇಶ ಏನು, ನಮ್ಮ ಕರ್ನಾಟಕದಲ್ಲಿ 50% ಮೀಸಲಾತಿ ಪಿನ್ ಏನಿದೆ ಅದನ್ನು ತೆಗೆದು 75% ಮಾಡಿ ಸರ್ವ ಜನರಿಗೂ ಸಮಬಾಳು ಸಮಪಾಲು, ಅದೇ ಸಂವಿಧಾನದ ಆಶಯಗಳು. ಆ ಸಂವಿಧಾನದ ಆಶಯಗಳನ್ನ ಎತ್ತಿಡಿಯುವಂಥ ಕೆಲಸವನ್ನು congress ಪಕ್ಷ ಮಾಡ್ತಾ ಇದೆ ಸರ್.
Yes sir. Madam, ಈಗ ಸರ್ಕಾರ ಏನೋ ಮಾಡ್ತಾ ಇದೆ, ನೀವು ವಿರೋಧ ಪಕ್ಷವಾಗಿ ಅವ್ರಿಗೆ ಬೆಂಬಲವಾಗಿ ಬೆನ್ನೆಲುಬಾಗಿ ನಿಲ್ಲಬೇಕು. ಅವರೇನೋ ಒಂದು ಕ್ರಾಂತಿ ಮಾಡ್ತಿದಾರಂತೆ, ಶೈಕ್ಷಣಿಕವಾಗಿ ಹಿಂದುಳಿದವ್ರನ್ನ ಮೇಲೆತ್ತಾರಂತೆ, ಆರ್ಥಿಕವಾಗಿ ಸಬಲೀಕರಣ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ನೀವು ಯಾಕೆ ಅಡ್ಡಗಾಲು ಹಾಕ್ತಾ ಇದ್ದೀರಿ ಅಂತೇಳಿ?
ದುರಂತ ಅಂದರೆ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಏನು ಸಮಾಜಕ್ಕೆ ನ್ಯಾಯವನ್ನು ಕೊಡಬೇಕಾದಂಥ ಜಾಗದಲ್ಲಿರುವಂಥ ಮುಖ್ಯಮಂತ್ರಿಗಳು ಇವತ್ತು ಜಾತಿ ಜಾತಿಗಳ ನಡುವೆ ಸಂಘರ್ಷವನ್ನು ಬೆಳೆ ಹಾಕ್ತಾ ಇದ್ದಾರೆ, ಧರ್ಮ ಧರ್ಮಗಳ ನಡುವೆ ವಿಷ ಬೀಜ ಬಿತ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ನಾವು ಗಣತಿ ಮಾಡೋದಕ್ಕೆ ಖಂಡಿತ ಭಾರತೀಯ ಜನತಾ ಪಾರ್ಟಿ ವಿರೋಧ ಇಲ್ಲ.
ಹ್ಮ್
ನೀವು ದಸರಾ ಹಾಲಿಡೇ ಇದೆ, ಟೀಚರ್ಸನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ಒಂದೇ ಒಂದು ಕಾರಣಕ್ಕೆ ಇಷ್ಟು ತರಾತುರಿಯಾಗಿ ಮಾಡುವಂಥ ಅವಶ್ಯಕತೆ ಏನಿದೆ?
ಹ್ಮ್
ಇವತ್ತು ನಾನೀಗ ನಿಮ್ಮದೇ ಒಂದು ಚಾನಲಲ್ಲಿ ನೋಡ್ಕೊಂಡು ಬಂದೆ, ಗದಗದಲ್ಲಿ ಬೆಳಗಿಂದ ಶಿಕ್ಷಕರು ಕಾಯ್ತಾ ಇದ್ದಾರೆ, ಅವ್ರಿಗೆ ಕಿಟ್ ಸಿಕ್ಕಿಲ್ಲ ಅಂತ.
ಹೌದು.
ಈಗ ಟ್ರೈನಿಂಗ್ ಎಷ್ಟಾಗಿದೆ? ಟ್ರೈನಿಂಗ್ ಆಗಿದೆ ಅವರಿಗೆ. ನಾವು ಹೇಳೋದು ಯಾವುದೇ ಒಂದು ಈ ಥರ ಒಂದು ಐತಿಹಾಸಿಕ ಇದನ್ನು ತಗೊಳ್ಳುವಾಗ, ನಿರ್ಧಾರವನ್ನು ತಗೊಳ್ಳುವಾಗ ಎಲ್ಲ ಜಾತಿ ಇದು ಮಾಡ್ತಿರುವ ಜಾತಿ ಸಂಘಟನೆಗಳು ಅಥವಾ ಒಂದು ಏನು ಪಬ್ಲಿಕ್ ಹಿತಾಸಕ್ತಿಯಿಂದ ಎಲ್ಲರನ್ನು ಕರೆದುಬಿಟ್ಟು ಏನು ಪ್ರಾಬ್ಲಮ್ ಇದೆ.
ಕರೆಕ್ಟು.
ಫಾರ್ ಎಕ್ಸಾಂಪಲ್, ನಾನು ಒಬ್ಬಳು ಬಂಟ ಮಹಿಳೆ, ನಾನು ಹೇಳ್ತೀನಿ ಕೇಳಿ, ನಾನು 3B ಯಲ್ಲಿದ್ದೀನಿ. ಇದೇ ಥರ ನಿಮ್ಮ ಆಯೋಗದ ಅಧ್ಯಕ್ಷರು ಮಧುಸೂದನ್ ನಾಯ್ಕ್ ಇದ್ದಾರೆ, ಅವರು ಬಂಟ ಸಮಾಜದವರೇ, ಅವರು 2A ಯಲ್ಲಿದ್ದಾರೆ.
ಮಧುಸೂದನ್ ನಾಯಕ್, ಹೌದು. ಹ್ಮ್ ಹಾಂ ಹಾಂ.
ಈ ಕನ್ಫ್ಯೂಷನ್ ಹೇಗೆ? ನಾನು ಹೇಳೋದು ಇದನ್ನು ನಮ್ಮ ಬಂಟ ಸಮಾಜದ ಮುಖಂಡರುಗಳು ಅಥವಾ ನಮ್ಮ ಮಾತೃ ಸಂಘದ ಅಧ್ಯಕ್ಷರುಗಳು, ಫೆಡರೇಷನ್ ಆಫ್ ವರ್ಲ್ಡ್ ಬಂಟ್ ಸಂಘದವರು ಎಲ್ಲ ಲೆಟರ್ಗಳನ್ನು ಮುಖ್ಯಮಂತ್ರಿಯವರಿಗೆ ಸಬ್ಮಿಟ್ ಮಾಡಿರುವಂಥ ಎಲ್ಲ ದಾಖಲೆಗಳಿದೆ.